ಕೋಲಾರಮ್ಮ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ವಾಲ್ಮೀಕಿ ಮಹರ್ಷಿಗೆ ಮಾಲಾರ್ಪಣೆ ಮಾಡಿ, ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ಇವತ್ತು ತಡವಾಗಿ ಬಂದಿದ್ದೀನಿ. 12 ಗಂಟೆಗೆ ನಾವು ನಿಗದಿ ಮಾಡಿದ್ದು ನಮ್ಮ ಮಂಜು ಎಲ್ಲ ಸ್ನೇಹಿತರು ತಡವಾಗಿ ಬಂದಿದ್ದಕ್ಕೆ ಕ್ಷಮಿಸಬೇಕು ಅಂತ ಹೇಳ್ತಾ, ಹೆಚ್ಚಾಗಿ ವಿಶೇಷ ಏನು ಮಾತಾಡುವಂಥದ್ದಿಲ್ಲ. ತಮಗೆ ಯಾವುದು ಈ ಸದ್ಯಕ್ಕೆ ನಾವೆಲ್ಲ ಕೂಡ ಸಕ್ರಿಯವಾಗಿ ಈ ಸೊಸೈಟಿ ಚುನಾವಣೆಗಳು ನಡೀತಾ ಇದೆ. ಈ ನಾಳೆ, ಇವತ್ತು ನಾಳೆ ನಾಮಿನೇಷನ್ ವೇಂಬಲ್ಲಿ ಸೊಸೈಟಿದು, ಮಧ್ಯದಲ್ಲಿ ಸೊಸೈಟಿದು. ನಿನ್ನೆ ಮೊನ್ನೆ ನಾವು ಕುತ್ಕೊಂಡು ಅಭ್ಯರ್ಥಿಗಳನ್ನ ಅಂತಿಮಗೊಳಿಸಿದ್ವಿ. ಚುನಾವಣೆಗಳನ್ನ ಎದುರಿಸ್ತಕ್ಕಂಥದ್ದು ಇನ್ನು ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಚುನಾವಣೆ ಬರ್ತಿದ್ದೋ ಎಲ್ಲ ಚುನಾವಣೆಗೂ ಕೂಡ ತಾವೆಲ್ಲ ಸನ್ನದ್ಧರಾಗಿರ್ತಕ್ಕಂಥದ್ದು. ವಿಧಾನಸಭೆ ಚುನಾವಣೆ ಕೂಡ ಯಾವುದೇ ಗಳಿಗೆನಲ್ಲಿ ಬರ್ಬೋದು. ಅದನ್ನ ನಾವು ಇಂಥ ದಿವಸ 2 ತಿಂಗಳು 3 ತಿಂಗಳು ಅಂತ ನಿಗದಿ ಮಾಡೋಕ್ಕಾಗೋದಿಲ್ಲ. ನಮ್ಮ ಕಾರ್ಯಕರ್ತರು ಸಜ್ಜಾಗಿರ್ಬೇಕು ಅಂತಕ್ಕಂಥ ಕಿವಿ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ತಾವೆಲ್ಲ ಕೂಡ ಸಕ್ರಿಯವಾಗಿ ರಾಜಕಾರಣದಲ್ಲಿ ಜನರ ಸೇವೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮಗೂ ಒಂದು ಒಳ್ಳೇದಾಗುತ್ತೆ. ತಾವೆಲ್ಲ ನಮ್ಮ MLA ಸತ್ತೋಗ್ತಾರೆ ಅಂತ ಹೇಳಿ ತಾವು ಮನೆಯಲ್ಲಿದ್ರೆ ಗ್ರಾಮಗಳಲ್ಲಿ ಸಂಘಟನೆ ಆಗೋದಿಲ್ಲ. ಹಾಗಾಗಿ ತಾವೆಲ್ಲ ಕಾರ್ಯಕರ್ತರು, ಮುಖಂಡರುಗಳು ಸಕ್ರಿಯವಾಗಿರಬೇಕು. ಯಾವುದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ಬರುತ್ತೆ. ಈ ಸದ್ಯಕ್ಕೆ JDS BJP ಒಂದಾಗಿರೋದ್ರಿಂದ ನಮ್ಗೆ ಎದುರಾಳಿ ಇಲ್ಲ ನಮ್ಮ ಕ್ಷೇತ್ರದಲ್ಲಿ. ಯಾಕಂದ್ರೆ ಗ್ರಾಮಗಳಲ್ಲಿ ಬಹಳ ಕಡಿಮೆ ಕಾಂಗ್ರೆಸ್, JDS ನಮ್ದೇ. ನಿನ್ನೆ ವೇಂಬಲಲ್ಲಿ ಮತದಾರರದ್ದು ಲಿಸ್ಟ್ ಮಾಡಿದೆ, ಮಧ್ಯದಲ್ಲಿ ಲಿಸ್ಟ್ ಮಾಡಿದೆ, ಅವ್ರದ್ದು ಬಹಳ ಕಡಿಮೆ ಇದೆ ಕಾಂಗ್ರೆಸ್. ಹಾಗಾಗಿ ನಾವೆಲ್ಲರೂ ಪಕ್ಷ ಒಂದಾಗಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗೆ ಹೋದ್ರೆ ನಮ್ಮ ಅಭ್ಯರ್ಥಿಗಳು ಗೆಲ್ತಾರೆ. ತಾವು ಕೂಡ ಸಕ್ರಿಯವಾಗಿ ಇರಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲ ಕೂಡ ಈ ಸಂದರ್ಭದಲ್ಲಿ ಬಂದು ಆಶೀರ್ವಾದ ಮಾಡಿದ್ರೆ ನಿಮ್ಗೆಲ್ಲ ಮತ್ತೊಂದು ವಂದಿಸ್ತಾ ತಾವು ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ.